ಒಂದು ಸಲ ವಿದ್ಯಾಸಾಗರರೆಂಬ ಮಹಾನ್ ಪಂಡಿತರು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬರ್ತಾರಂತೆ. ಅವರ ಆಸ್ಥಾನಕ್ಕೆ ಬಂದು ಹೇಳ್ತಾರಂತೆ, ಮಹಾಪ್ರಭುಗಳೇ, ನಾನು ನಿಮ್ಮ ಆಸ್ಥಾನಕ್ಕೆ ನಿಮ್ಮ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಅಂತ. ಅದಕ್ಕೆ ಕೃಷ್ಣದೇವರಾಯರು ಅದಕ್ಕೆ ಒಪ್ಕೋತಾರಂತೆ. ಆಮೇಲೆ ಎಲ್ಲರೂ ಮೌನವಾಗಿರೋದನ್ನು ಕಂಡು ವಿದ್ಯಾಸಾಗರರು, ಎಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನ ಸೋಲಿಸೋ ಒಬ್ಬ ಪಂಡಿತನೂ ಇಲ್ವಾ ಅಂತ ಹೇಳಿ, ನನಗೆ ಮುಂಚೆನೇ ಗೊತ್ತಿದ್ದಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ ಅಂತ ಹೇಳ್ತಾರಂತೆ. ಆಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು, ಇಷ್ಟು ಬೇಗ ನೀವು ಈ ತೀರ್ಮಾನಕ್ಕೆ ಬರಬೇಡಿ, ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ ಅಂತ ಹೇಳ್ತಾರಂತೆ. ಆವಾಗ ವಿದ್ಯಾಸಾಗರರು ಕೇಳ್ತಾರಂತೆ, ನೀನು ಯಾರು ಅಂತ. ಅದಕ್ಕೆ ಅವ್ರು ಹೇಳ್ತಾರಂತೆ, ನಾನು ತೆನಾಲಿ ರಾಮಕೃಷ್ಣ ಅಂತ. ಆವಾಗ ವಿದ್ಯಾಸಾಗರರು ಹೇಳ್ತಾರಂತೆ, ನಾನು ನಿನ್ನ ಬಗ್ಗೆ ಕೇಳಿದ್ದೀನಿ, ನಿನ್ನ ಬುದ್ಧಿವಂತಿಕೆ ಪರೀಕ್ಷೆನ ಮಾಡೋಣ ಅಂತ. ರಾಮಕೃಷ್ಣ ಅವರು ಕೇಳ್ತಾರಂತೆ, ಯಾವುದು ಗ್ರಂಥದ ಬಗ್ಗೆ ವಾದ ಮಾಡಬೇಕು ಅಂತ ಇದ್ದೀರಾ ಅಂತ. ಅದಕ್ಕೆ ವಿದ್ಯಾಸಾಗರರು ಹೇಳ್ತಾರಂತೆ, ನಿಮಗಿಷ್ಟವಾದ ಯಾವುದೇ ಸಂಸ್ಕೃತ ಗ್ರಂಥ ಆಗಲಿ ನಾನು ಅದಕ್ಕೆ ರೆಡಿ ಇದ್ದೀನಿ ಅಂತ. ಆವಾಗ ಸರಿ, ಹಾಗಾದರೆ ನಾಳೆ ಸಂಜೆ ಇದೇ ಟೈಮಿಗೆ ನಾವು ವಾದ ಮಾಡೋಣ ಅಂತ ರಾಮಕೃಷ್ಣರು ಹೇಳ್ತಾರಂತೆ. ಮಾರನೇ ದಿನ ವಿದ್ಯಾಸಾಗರರು ಆಸ್ಥಾನಕ್ಕೆ ಬರ್ತಾರಂತೆ. ರಾಮಕೃಷ್ಣವರು ಕೂಡ ಸ್ವಲ್ಪ ಹೊತ್ತಿನಲ್ಲೇ ಒಂದು ಬಟ್ಟೆಯಲ್ಲಿ ಸುತ್ತಿದ ಕಟ್ಟನ್ನ ಸೇವಕರ ಕೈಯಲ್ಲಿ ಇಟ್ಕೊಂಡು ಅಲ್ಲಿಗೆ ಬರ್ತಾರಂತೆ. ರಾಮಕೃಷ್ಣ ಅವರು ಹೇಳ್ತಾರಂತೆ, ನಾನು ಸಿದ್ಧ ಆಗಿದ್ದೇನೆ, ಪ್ರಾರಂಭಿಸೋಣ ಅಂತ. ಅದಕ್ಕೆ ಹೌದಾ, ಹಾಗಾದರೆ ಸರಿ ಅಂತೇಳಿ ವಿದ್ಯಾಸಾಗರರು ಕೇಳ್ತಾರಂತೆ, ಯಾವುದ್ರ ಬಗ್ಗೆ, ಇದೆಂಥದ್ದು ಇದು ಕಟ್ಟು ಅಂತ. ಅದಕ್ಕೆ ರಾಮಕೃಷ್ಣ ಅವ್ರು ಹೇಳ್ತಾರಂತೆ, ನಾನು ಕೇಳಬೇಕಾಗಿರೋ ಪ್ರಶ್ನೆ ಇದರದ್ದೇ ವಾದ ಮಾಡಬೇಕಂತ ಇರೋ ಗ್ರಂಥದ್ದು, ಇದರ ಹೆಸರು ತಿಲಕಾಷ್ಟ ಮಹಿಷ ಬಂಧನ ಅಂತ. ಓ, ತಿಲಕಾಷ್ಟ ಮಹಿಷ ಬಂಧನನ, ಇದ್ರ ಬಗ್ಗೆ ನಾನೇನು ಕೇಳೇ ಇಲ್ವಲ್ಲ ಅಂತ ವಿದ್ಯಾಸಾಗರರು ಹೇಳ್ತಾರಂತೆ. ಆವಾಗ ಸ್ವಲ್ಪ ಯೋಚನೆ ಮಾಡ್ತಾ ಮಾಡ್ತಾ, ನಾನು ಇಲ್ಲಿ ಸ್ವಲ್ಪ ಯಾಕೋ ಆಗ್ತಾ ಇಲ್ಲ, ನನ್ನ ದೇಹದ ಆರೋಗ್ಯ ಸರಿ ಇಲ್ಲ, ಇದ್ರ ಬಗ್ಗೆ ನಾಳೆ ವಾದ ಮಾಡೋಣ ಅಂತ ವಿದ್ಯಾಸಾಗರರು ಹೇಳ್ತಾರಂತೆ. ಅದಕ್ಕೆ ಎಲ್ಲರೂ ಆಸ್ಥಾನದವ್ರು ಒಪ್ಕೋತಾರಂತೆ, ರಾಜರು ಕೂಡ ಒಪ್ಕೋತಾರಂತೆ. ಸರಿ ಅಂತ ಮರುದಿನ ಬರ್ತಾರಂತೆ ರಾಮಕೃಷ್ಣ ಅವರು. ಆದರೆ ವಾ ಇವರು ಬಂದೇ ಇರಲ್ಲಂತೆ ವಿದ್ಯಾಸಾಗರರು. ಆವಾಗ ಎಲ್ಲರೂ ಸರಿ ಯಾಕೋ ಬಂದಿಲ್ಲಲ್ಲ ಕರ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು ಸೇವಕರನ್ನ ರಾಜರು ಕಳಿಸ್ತಾರಂತೆ. ಆದರೆ ವಿದ್ಯಾಸಾಗರರು ಅಲ್ಲಿ ಇರೋದೇ ಇಲ್ಲಂತೆ. ಅವರು ಅಲ್ಲಿಂದ ಪಲಾಯನ ಮಾಡಿರ್ತಾರಂತೆ. ಆಗ ರಾ ಎಲ್ಲ ರಾಮಕೃಷ್ಣರಿಗೆ ಜೈರಕಾರ ಆಗ್ತಾ ಇರ್ತಾರಂತೆ. ರಾಜರು ಕೇಳ್ತಾರಂತೆ, ಯಾವುದಿದು ಗ್ರಂಥ, ಇದನ್ನು ತಿಲಕಾಷ್ಟ ಮಹಿಷ ಬಂಧನ ಅಂದರೆ ಏನು ಅಂತ. ಆವಾಗ ರಾಮಕೃಷ್ಣ ಹೇಳ್ತಾರಂತೆ, ಆ ಕಟ್ಟನ್ನು ಬಿಚ್ಚಿ ಅದರಲ್ಲಿ ಒಂದಿಷ್ಟು ಕಟ್ಟಿಗೆಗಳನ್ನು ಒಂದು ಹಗ್ಗದಿಂದ ಕಟ್ಟಲಾಗಿತ್ತಂತೆ. ಅದನ್ನು ನೋಡಿದ ತಕ್ಷಣ ರಾಜ ಆಶ್ಚರ್ಯ, ಇದೇನಿದು ಎಂದು ಕೇಳ್ತಾರಂತೆ. ಆಗ ರಾಮಕೃಷ್ಣರು, ಇದು ಎಳ್ಳಿನ ಕಡ್ಡಿಗಳು, ಅಂದರೆ ತಿಲಕಾಷ್ಟ, ಇದು ಎಮ್ಮೆ ಕಟ್ಟುವ ಹಗ್ಗ.